ಇನ್ನು ಕನ್ನಡತಿ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸುತ್ತಿದ್ದರು ಅಂತಂದರೆ ರತ್ನಮಾಲ ಅವರು ಅಂತಲೇ ಹೇಳ್ಬೋದು. ಇಂಥ ರತ್ನಮಾಲ ಅವರಿಗೆ ನಿಜಕ್ಕೂ ಆಗಿದ್ದೇನೆ ಇದೊಂದು ದೊಡ್ಡ ಒಂದು ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ಭುವಿ, ವರ್ಧಿನಿ, ಹಾಗೆ ಹರ್ಷ ಮತ್ತು ಬ ಸಾನ್ಯಾ ಈ ಎಲ್ಲ ಪಾತ್ರಗಳನ್ನು ತುಂಬಾ ತೂಕವಾಗಿ ನಿಭಾಯಿಸಿಕೊಂಡು ಬರ್ತಿದ್ದಂಥ ರತ್ನಮಾಲ ಅವರು ಕನ್ನಡ ಸೀರಿಯಲ್ನಲ್ಲಿ ಅವರ ಸಾವಾಗುತ್ತೆ. ಸಾವಾದ ನಂತರ ಸೀರಿಯಲ್ ಕೂಡ ಇಲ್ಲಿಗೆ ಮುಕ್ತಾಯವಾಗುತ್ತ ಆಗುವಂಥ ಹಂತಕ್ಕೆ ಬಂದ್ಬಿಡುತ್ತೆ. ಇದಾದ ನಂತರ ಬೃಂದಾವನ ಸೀರಿಯಲ್ನಲ್ಲಿ ಅತಿ ದೊಡ್ಡ ಕುಟುಂಬದೊಂದಿಗೆ ಒಡತಿಯಾಗಿ ಇಲ್ಲಿ ಬರ್ತಾರೆ. ಆ ಸೀರಿಯಲ್ಲೂ ಕೂಡ ಅಂದುಕೊಂಡ ಮಟ್ಟಿಗೆ ಅವರಿಗೆ ಯಶಸ್ಸು ಕೂಡ ಸಿಗಲಿಲ್ಲ. ಅಲ್ಲಿ ಕೆಲವೊಂದು ಕಾರಣಗಳಂದರೆ ನಾಯಕ ನಟನ ಪಾತ್ರ ಬದಲಾವಣೆ ಇದು ದೊಡ್ಡ ಮಟ್ಟಿಗೆ ಏಟಾಯಿತು ಅಂತಲೂ ಕೂಡ ಹೇಳಲಾಗುತ್ತೆ. ಈ ಸೀರಿಯಲ್ ಕೂಡ ಸಾವಿರ ಎಪಿಸೋಡ್ಗಳನ್ನು ಮಾಡಬೇಕಾದಂಥ ಸೀರಿಯಲ್ ಕೇವಲ ನೂರು ಎಪಿಸೋಡ್ಗಳಿಗೆ ಮುಕ್ತಾಯಗೊಳ್ಳುತ್ತೆ. ಸದ್ಯ ಇದಾದ ನಂತರ ಯಾಕೋ ನನಗೆ ಸೀರಿಯಲ್ ರಂಗದಿಂದ ನಂಗೆ ಅಷ್ಟೊಂದು ಯಶಸ್ಸು ಇಲ್ಲ ಅಂತ ಯೋಚನೆ ಮಾಡುವಂಥ ರತ್ನಮಾಲ ಅವರು ಸಿನಿಮಾ ರಂಗಕ್ಕೆ ಈ ಹಿಂದೆನೂ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿದ್ರು. ಮತ್ತೆ ಸಿನಿಮಾ ರಂಗಕ್ಕೆ ವಾಪಸ್ ಆಗಬೇಕು ಅಂತ ಯೋಚನೆ ಮಾಡಿದಂಥ ಇವರು ಈಗ ಸೀರಿಯಲ್ ರಂಗಕ್ಕೆ ಗುಡ್ ಬೈ ಹೇಳೋದ್ರ ಮೂಲಕ ಸೀರಿಯಲ್ ರಂಗದಿಂದ ಇನ್ನಿಲ್ಲವಾಗಿ ನಿಜಕ್ಕೂ ಸೀರಿಯಲ್ ಅಭಿಮಾನಿಗಳಿಗೆ ದೊಡ್ಡ ಮಟ್ಟಿಗೆ ಆಘಾತದ ಸುದ್ದಿಯನ್ನೇ ಕೊಟ್ಟಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ನಮ್ಮ ಕನ್ನಡತಿ ಹಾಗೂ ಬೃಂದಾವನ ಸೀರಿಯಲ್.